ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ವಾಸ್ತುಶಾಸ್ತ್ರದಲ್ಲಿ ಒಂದು ನನಗೆ ಸ್ಕೆಚ್ ಹಾಕೋದಕ್ಕೆ ಒಂದು ಆರ್ಡರ್ ಬಂದಿತ್ತು. ಒಂದು ಸೈಟ್ಗೆ 30/40 ಸೈಟ್ಗೆ 30/40 ಸೈಟ್ಗೆ ಋಷಿಬಾಯದಲ್ಲಿ ಒಂದು ಆಯಾ ವಿಂಗಡಣೆ ಮಾಡಿದ್ದೀನಿ. ಅದು ನೋಡಿ ಯಾವ ರೀತಿ ಬಂದಿದೆ. ತುಂಬ ಒಂದು ಋಷಿಬಾಯದಲ್ಲಿ ತುಂಬ ಅಚ್ಚುಕಟ್ಟಾಗಿ ತುಂಬ ಉತ್ತಮವಾದಂಥ ಒಂದು ಆಯಾ ಬಂದಿದೆ. ಅದೇ ರೀತಿ ಅಂದರೆ ನೋಡಿ, ಋಷಿಬಾಯದಲ್ಲಿ 30/40 ಸೈಟಲ್ಲಿ 31 ಮತ್ತು 27, 31 ಅಡಿ ಉದ್ದ, 27 ಅಡಿ ಅಗಲಕ್ಕೆ, 30/40 ಬಂದು ಈಸ್ಟ್ ಮತ್ತು ವೆಸ್ಟ್ಗೆ, ಅಂದರೆ ಪೂರ್ವ ಪಶ್ಚಿಮಕ್ಕೆ 40 ಅಡಿ ಇದೆ. ನಾರ್ತ್ಗೆ ಮತ್ತು ಸೌತ್ಗೆ 30 ಅಡಿ ಬರುತ್ತೆ. ಸೊ ಹಂಗಾಗಿ ಅವರು ನಮ್ಗೆ ಈಶಾನ್ಯ ಭಾಗದಲ್ಲಿ ಕಾರ್ ಪಾರ್ಕಿಂಗ್ ಜಾಗ ಸ್ಪೇಸ್ ಬಿಟ್ಟು ಮಿಕ್ಕಿದ್ದಕ್ಕೆ ಅವ್ರಿಗೆ ಮನೆ ಪಾಯಕ್ಕೆ ಕೇಳಿದವರು. ಸೊ ಹಂಗಾಗಿ ನಾನು 31ಕ್ಕೆ 27 ಋಷಿಬಾಯ ಬರುತ್ತೆ, 90 ವರ್ಷ 93 ವರ್ಷ ಆಯುಸ್ಸು ಬರುತ್ತೆ, ಧನುರ್ ಲಗ್ನ ಬರುತ್ತೆ, 12 ಧನ ಬರುತ್ತೆ, 7 ಋಣ ಬರುತ್ತೆ, 5 ಲಾಭ ಬರುತ್ತೆ, ಭೂತತ್ವದ ಬರುತ್ತೆ. ತುಂಬ ಒಳ್ಳೆಯದು. ಭೂತತ್ವ ಬಂದರೆ ಮನೆಗೆ ಭೂತತ್ವ ಮತ್ತು ಜಲತತ್ವ ತುಂಬ ಶ್ರೇಷ್ಠವಾದ ತತ್ವಗಳು. ಇನ್ನು ವಾಯುತತ್ವ, ಆಕಾಶ ತತ್ವ ಸ್ವಲ್ಪ ಮೀಡಿಯಮ್. ಅದು ಯಾವುದೇ ಕಾರಣಕ್ಕೂ ಅಗ್ನಿತತ್ವ ಹಾಕ್ಕೋಬಾರ್ದು. ದಯವಿಟ್ಟು ಯಾರಾದರೂ ವಾಸ್ತು ಮನೆಯ ಪಾಯ ಕಟ್ಟೋರಿದ್ದರೆ ಯಾವ ತತ್ವ ಅಂತ ದಯವಿಟ್ಟು ನಿಮ್ಮ ವಾಸ್ತು ಹಾಕೊಡೋರನ್ನ, ಪ್ಲ್ಯಾನ್ ಹಾಕೊಡೋರನ್ನ ಕೇಳಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅಗ್ನಿತತ್ವದಲ್ಲಿ ಮನೆ ಪಾಯ ಹಾಕ್ಕೋಬಾರ್ದು. ಇದು ಖಂಡಿತವಾಗ್ಲೂ ನೀವು ಅದನ್ನು ವಿಚಾರ ತಿಳ್ಕೊಂಡಿರಬೇಕು. ಭೂತತ್ವ, ಜಲತತ್ವ, ವಾಯುತತ್ವ, ಆಕಾಶತತ್ವ ನಾಲ್ಕು. ಅದರಲ್ಲೂ ಭೂತತ್ವ, ಜಲತತ್ವ ತುಂಬ ಶ್ರೇಷ್ಠವಾದ ತತ್ವಗಳು. ಇನ್ನು ಆಕಾಶತತ್ವ ಮತ್ತು ವಾಯುತತ್ವ ಮೀಡಿಯಮ್, ಅದು ಮಧ್ಯಮ. ಅದು ಯಾವುದೇ ಕಾರಣಕ್ಕೂ ನೀವು ಅಗ್ನಿತತ್ವದಲ್ಲಿ ಮನೆ ಯಾರೂ ಹಾಕಲೇಬಾರ್ದು. ನಿಮ್ಗೇನಾದರೂ ಆ ರೀತಿ ಹಾಕ್ಕೊಟ್ಟಿದ್ರೆ ದಯವಿಟ್ಟು ಅದನ್ನು ಚೇಂಜ್ ಮಾಡಿಸ್ಕೊಳ್ಳಿ. ನೋಡ್ಕೊ ಕೇಳಿ ನೀವು, ನಮಗೆ ಇನ್ಫಾರ್ಮೇಷನ್ ಕೊಡಿ, ಆಯಾ ವಿಂಗಡಣೆ ಮಾಡಿರ್ತಕ್ಕಂಥ ಡೀಟೇಲ್ಸ್ ಕೊಡಿ, ವರ್ಗಾಂಶಗಳ ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಆವಾಗ ಯಾವುದು ತುಂಬ ಆಯುಸ್ ಎಷ್ಟು, ಧನುರ್ಲ ಲಗ್ನ ಯಾವುದು, ಎಲ್ಲ ಗ್ರಹ ಯಾವುದೆಲ್ಲ ಬಂದ್ಬಿಡುತ್ತೆ, ನೀವು ನೋಡ್ಕೊಬೋದು. ಅವಾಗ ನೋಡಿ, ಇದು ಧನ 12 ಇದೆ, 7 ಋಣ ಇದೆ, 5 ಲಾಭ ಬಂದಿದೆ. ತುಂಬ ಒಳ್ಳೆಯದು, ಶ್ರೇಷ್ಠವಾಗಿದೆ, ತುಂಬ ಉತ್ತಮವಾಗಿದೆ, ಫಸ್ಟ್ ರ್ಯಾಂಕಲ್ಲಿದೆ. ಭೂತತ್ವ ತುಂಬ ಅದ್ಭುತವಾದಂಥದ್ದು. ಭೂತತ್ವದಲ್ಲಿದ್ದರೆ ವಂಶಾಭಿವೃದ್ಧಿ ಆಗುತ್ತೆ, ಮತ್ತು ಆರೋಗ್ಯ ಆಯುಷು ತುಂಬ ವೃದ್ಧಿಯಾಗಿರುತ್ತೆ, ಮತ್ತು ಹೆಚ್ಚು ಧನ ಸಂಪಾದನೆಗೆ ಮತ್ತು ಇನ್ನು ಅಷ್ಟು ಭೂಮಿ ಖರೀದಿಗೆ ಇನ್ನೊಂದು ನಿಮ್ಮ ಮನೆ ತೆಗೆಯೋದು. ಭೂತತ್ವದಲ್ಲಿ ಹಾಕಿ ಮನೆ ಕಟ್ಟೋದ್ರಿಂದ ಏನು ಫೆಸಿಲಿಟಿ ಅಂದರೆ, ಈ ಮನೆಗೆ ಬಂದಮೇಲೆ ಮನೆ ಕಟ್ಬಿಟ್ಟು ಆ ಮನೆಗೆ ಬಂದಮೇಲೆ ಮತ್ತೆ ಇನ್ನೊಂದು ಸೈಟ್ ತೆಗೆದು ಇನ್ನೊಂದು ಮನೆ ಕಟ್ಟೋಕಂತ ಇವಾಗ ಮತ್ತೆ ಬರುತ್ತೆ. ಅದು ಭೂತತ್ವದ ಒಂದು ಒಳ್ಳೆ ಕ್ವಾಲಿಟಿ ಅದು. ಅದಕ್ಕೋಸ್ಕರ ನೀವು ಭೂತತ್ವದಲ್ಲಿ ಏನಾದರೂ ಮನೆ ಕಟ್ಟೋದಂತ ನೋಡ್ಕೋಬೇಕು. ಕೆಲವ್ರಿಗೆ ಎಲ್ಲರಿಗೂ ಭೂತತ್ವ ಸಿಗೋದಿಲ್ಲ, ವಾಯ ಸಿಗೋದಿಲ್ಲ. ಕೆಲವ್ರಿಗೆ ಜಲತತ್ವ ಸಿಗುತ್ತೆ, ಕೆಲವ್ರಿಗೆ ಆಕಾಶ ತತ್ವ ಸಿಗುತ್ತೆ, ಕೆಲವ್ರಿಗೆ ವಾಯುತತ್ವ ಸಿಗುತ್ತೆ. ಏನೂ ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಯಾವ್ದು ಬಟ್ ಯಾವುದೇ ಸಿಗಲಿ, ಯಾವುದೇ ಕಾರಣಕ್ಕೂ ಅಗ್ನಿತತ್ವದಲ್ಲಿ ಬೇಡ. ಈಗ ಪಾಯ ವಿಚಾರಕ್ಕೆ ಬರೋಣ. ಆಯ ವಿಚಾರಕ್ಕೆ ಬರೋದಾದರೆ ನೋಡಿ, ಇಲ್ಲೇನಾಗಿದೆ ಅಂದರೆ ನಾನು 31 ಅಡಿ ಉದ್ದಕ್ಕೆ ಪೂರ್ವ ಪಶ್ಚಿಮ 31 ಅಡಿಗೆ ಭಾಗ ಮಾಡಿದ್ದೀನಿ. ಇದರಲ್ಲಿ ಬೆಡ್ರೂಮು 14 ಅಡಿ ಉದ್ದ, 10 ಅಡಿ ಅಗಲ. ಮಾಸ್ಟರ್ ಬೆಡ್ರೂಮ್ ತುಂಬ ದೊಡ್ಡದಾಗಿ ತುಂಬ ಸೂಪರಾಗಿದೆ. ಬಟ್ ಯಾವುದೇ ಕಾರಣಕ್ಕೂ ನಾನು ಕೊಡೋ ಸ್ಕೆಚ್ಚಲ್ಲಿ ಬೆಡ್ರೂಮ್ ಒಳಗಡೆ ಏನು ಅಟ್ಯಾಚ್ ಬಾತ್ರೂಮ್ ಮಾಡೋದಿಲ್ಲ, ಟಾಯ್ಲೆಟ್ ಮಾಡೋದಿಲ್ಲ. ಬಾತ್ರೂಮ್ ಸ್ನಾನದ ಮನೆ ಬೇಕಾದ್ರೆ ಮಾಡ್ಕೊಡ್ತೀನಿ ಮತ್ತು ಟಾಯ್ಲೆಟ್ ಮಾಡೋದಿಲ್ಲ. ಯಾಕೆ ಕಾರಣ ತುಂಬ ಜನ ಕೇಳ್ತಾರೆ. ನೋಡಿ, ಒಂದು ಮಾತು ಹೇಳ್ತೀನಿ, ದಯವಿಟ್ಟು ತಿಳಿದುಕೊಳ್ಳಿ. ಇದು ಬಂದು ನೈಋತ್ಯ ರೂಮಲ್ಲಿ ಶುಕ್ರ ಮತ್ತು ಗುರು ಏನಂತೀವಿ, ಶುಕ್ರ ಮತ್ತು ಗುರು ಯೋಗ ಇರ್ತಕ್ಕಂಥ ರೂಮ್ ಇದು. ಇಲ್ಲಿ ಶುಕ್ರ ಭೋಗಕಾರಕ, ಗಂಡ ಹೆಂಡತಿಯ ದಾಂಪತ್ಯ ಜೀವನ, ಒಂದು ಲೈಂಗಿಕತೆ ಜೀವನ ಅಥವಾ ಸಂಸಾರ, ಸುಖ ಸಂಸಾರ ದಾಂಪತ್ಯ ಜೀವನ ಮಾಡ್ತಕ್ಕಂಥ ಶುಕ್ರ. ಮತ್ತು ಗಂಡಸಿನ ಸಂಪಾದನೆ, ದುಡ್ಡು ಕಾಸು, ವ್ಯವಹಾರ, ಅವನ ಒಂದೇನು ಕಮರ್ಷಿಯಲ್ ಬಿಸ್ನೆಸ್ ಎಲ್ಲ ಇಲ್ಲಿ ಗುರುವಿನ ನೋಡ್ಕೊಳ್ತಾನೆ. ಸೊ ಗುರು ಮತ್ತು ಶುಕ್ರ ಇಲ್ಲಿ ಈ ರೂಮಲ್ಲಿ ಯಥೇಚ್ಛವಾಗಿ ವ್ಯವಹಾರ ಮಾಡೋದ್ರಿಂದ ಇವರಿಗೆ ಇಲ್ಲಿ ಯಾವುದೇ ರೀತಿಯಂಥ ಕೆಟ್ಟ ಒಂದು ನೆಗೆಟಿವ್ ಎನರ್ಜಿ ಪಾಸ್ ಆಗಬಾರ್ದು. ಇಲ್ಲಿ ಮಲಮೂತ್ರಗಳ ವಿಸರ್ಜನೆ ಈ ರೂಮಲ್ಲಿ ಮಾಡಿದ್ದೆ ಆದರೆ ಅವರ ಒಂದು ಅಭಿವೃದ್ಧಿಗೆ, ಅವರ ಒಂದು ಸಾಮರಸ್ಯಕ್ಕೆ ತೊಂದರೆ ಬರುತ್ತೆ. ಖಂಡಿತ ಗುರು ಶುಕ್ರರ ಒಂದು ಅಪಕೃತಿಗೆ ನೀವು ಪ್ರಾಪ್ತರಾಗಿ ಅದೇನಾಗ್ತದೆ, ನಿಮ್ಮ ಗಂಡ ಹೆಂಡತಿ ಮಧ್ಯೆ ವೈಮನಸ್ಸು ಬರುತ್ತೆ, ವ್ಯವಹಾರ ಕೆಡುತ್ತೆ, ಸ್ವಲ್ಪ ದುಡ್ಡು ಕಾಸು ಸ್ಲೋ ಆಗುತ್ತೆ. ಇದು ನಿಮಗೆ ಸ್ಟಾರ್ಟಿಂಗ್ ಗೊತ್ತಾಗೋದಿಲ್ಲ. ತುಂಬ ಜನ ಬೆಂಗಳೂರಲ್ಲಿ ಸಿಟಿಗಳಲ್ಲಿ ಮಾಡ್ಕೋತಾರೆ, ನೈಋತ್ಯ ರೂಮದಲ್ಲಿ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಮಾಡ್ಕೊಬಿಡ್ತಾರೆ. ತುಂಬ ಜನಕ್ಕೆ ಗೊತ್ತಾಗೋದೇ ಇಲ್ಲ ಇದು. ಅದೇ ಹೋಗ್ತಾ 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 ಅದು ತುಂಬ ಹಂತ ಹಂತವಾಗಿ ನಿಮ್ಗೆ ಗೊತ್ತಾಗೋದ್ರಿಂದ ಸಿಕ್ಕಾಪಟ್ಟೆ ಖರ್ಚಾಗ್ತಾ ಇರುತ್ತೆ, ದುಡ್ಡು ಕಡಿಮೆ ಬರ್ತಾ ಇರ್ತದೆ, ಇನ್ಕಮ್ ಕಮ್ಮಿ ಆಗಿಬಿಡುತ್ತೆ, ಗಂಡ ಹೆಂಡತಿ ಮತ್ತು ಜಗಳ ಬರ್ತಾ ಇರ್ತದೆ. ಆಮೇಲೆ ಗಂಡಸಿಗೆ ಸೆಕ್ಷುವಲ್ ಎನರ್ಜಿ ಡೌನ್ ಆಗಿಬಿಡ್ತದೆ, ಅವನ ಒಂದು ಗಂಡಸಿನ ಒಂದು ಶಕ್ತಿ ಎನರ್ಜಿ ಸ್ಟ್ರೆಂತ್ ಕಮ್ಮಿ ಆಗಿಬಿಡ್ತದೆ. ಇದು ನೀವು ಗಮನದಲ್ಲಿ ಗಮನಿಸ್ಕೊಂಡು ಸೂಕ್ಷ್ಮ ಗಮನಿಸ್ತಾರೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ನೀವು ಬೇಕಾದ್ರೆ ಸ್ನಾನದ ಮನೆ ಮಾಡ್ಕೊಳ್ಳಿ, ಅದು ಯಾವುದೇ ಕಾರಣಕ್ಕೂ ಟಾಯ್ಲೆಟ್ ಮಾಡಬಾರ್ದು, ಮಲಮೂತ್ರ ವಿಸರ್ಜನೆಗಳು ಬೆಡ್ರೂಮಲ್ಲಿ ನೈಋತ್ಯ ರೂಮಲ್ಲಿ ಆಗಬಾರ್ದು. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಈ ಬೆಡ್ರೂಮಲ್ಲಿ ಏನೂ ಮಾಡಲಿಲ್ಲ, ಖಾಲಿ ಬಿಟ್ಟಿದ್ದೀನಿ. ಅದು ಅವರು ತುಂಬ ಅನುಕೂಲ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ನೆಕ್ಸ್ಟ್ ಅದಕ್ಕೆ ಇಲ್ಲಿ ಪಶ್ಚಿಮಕ್ಕೆ ಬರೋದಾದರೆ ಇಲ್ಲಿ 4 ಅಡಿ ಸ್ಪೇಸ್ ಇದೆ. ಅದು ಆ ಒಂದು 14 ಅಡಿ ಉದ್ದಕ್ಕೆ 4 ಅಡಿ ಸ್ಪೇಸ್ ಇದೆ. ಈ 4 ಅಡಿ ಸ್ಪೇಸು ಪಕ್ಕದಲ್ಲಿ ನಿಮಗೆ ಇನ್ನೊಂದು ಬೆಡ್ರೂಮ್ ಬರುತ್ತೆ. ಅದು 9.8 ಅಡಿ ಉದ್ದ, 9.6 ಅಡಿ ಅಗಲ ಬರುತ್ತೆ. ಚೆನ್ನಾಗಿ ಇದಕ್ಕಿಂತ ಸ್ವಲ್ಪ ಚಿಕ್ಕದ ರೂಮು. ಇದು ಮಕ್ಕಳಿಗೆ ಯಾರಿಗಾದ್ರು ರೂಮ್ ಸರ್ ಆಗುತ್ತೆ. ಇದು ಒಂದು ಗಂಡ ಹೆಂಡತಿಗೆ ಮಾಸ್ಟರ್ ಬೆಡ್ರೂಮ್ ಸರ್ ಆಗುತ್ತೆ. ಇದ್ರ ಪಕ್ಕದಲ್ಲೇ 2 ಬೆಡ್ರೂಮ್ಗೂ ಆಗೋ ಥರ ಬೆಡ್ರೂಮ್ಗಳಿಂದ ಆಚೆ ಹೊರಗಡೆ ನೋಡಿ, ಈ ಒಂದು ಸ್ಪೇಸಲ್ಲಿ 4 ಅಡಿ ಸ್ಪೇಸ್ ಖಾಲಿ ಜಾಗದಲ್ಲಿ ಬಂದು ಇಲ್ಲಿ 9 ಅಡಿ 8 ಇಂಚು ಉದ್ದ, 4 ಅಡಿ ಸ್ಪೇಸಲ್ಲಿ ಒಂದು bathroom toilet, attach bathroom toilet ಇಲ್ಲಿ ಬರುತ್ತೆ. 9 ಅಡಿ 8 ಇಂಚು ಉದ್ದ, 4 ಅಡಿ ಅಗಲದಲ್ಲಿ ಅಟ್ಯಾಚ್ ಬಾತ್ರೂಮು ಟಾಯ್ಲೆಟ್ ಇಲ್ಲಿ ಬರುತ್ತೆ. ಸೊ ಇಲ್ಲಿದ್ದರೆ ಏನು ಫೆಸಿಲಿಟಿ ಅಂದರೆ, ಈ ರೂಮಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ, ಈ ರೂಮಲ್ಲಿ ಇರ್ತಕ್ಕಂಥವ್ರಿಗೆ, ಮತ್ತು ಮನೇಲಿ ಯಾರೇ ಯಾರೇ ಬಂದರು, ಹೊರಗಡೆ ಸೈಡವ್ರು ಬಂದರು, ಎಲ್ಲರೂ ಇದನ್ನು ಯೂಸ್ ಮಾಡ್ಕೋಬೋದು. ಅದೇ ನೀವು ಬೆಡ್ರೂಮ್ಗಳಲ್ಲಿ ಮಾಡಿಕೊಂಡ್ರೆ, ಅಟ್ಯಾಚ್ ಮಾಡಿಕೊಂಡ್ರೆ ಬೆಡ್ರೂಮ್ ಒಳಗಡೆ ಬಂದು ಯಾರು ನಿಮಗೆ ಹೋಗೋಕ್ಕಾಗಲ್ಲ, ಹಂಗಾಗಿ ಪ್ರವೇಶ ಇರೋದಿಲ್ಲ, ಅವ್ರಿಗೆ ಫ್ರೀನೆಸ್ ಇರೋದಿಲ್ಲ. ಸೊ ಈ ಬೆಡ್ರೂಮ್ಗಳಿಂದ ಹೊರಗಡೆ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೂ ಇದು ಫೆಸಿಲಿಟಿ ಆಗುತ್ತೆ. ಮತ್ತು ಬೆಡ್ರೂಮಲ್ಲಿ ಆ ಒಂದು ನೆಗೆಟಿವ್ ಎನರ್ಜಿ ಪಾಸ್ ಆಗೋದಿಲ್ಲ. ಹಾಗಾಗಿ ಬೆಡ್ರೂಮಿಂದ ಆಚೆ ದಯವಿಟ್ಟು ಮಾಡ್ಕೋಬೇಕು, ಅಟ್ಯಾಚ್ ಒಳಗಡೆ ಮಾಡ್ಕೋಬಾರ್ದು. ಒಳಗಡೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮುಂದೆ ಮುಂದೆ ನಿಜವಾಗ್ಲೂ ಸಮಸ್ಯೆ ಖಂಡಿತ ಬರ್ತದೆ. ಶಾಸ್ತ್ರ ಪ್ರಕಾರ ಕರೆಕ್ಟಾಗಿ ವಾಯುವ್ಯ ಮೂಲೆಗೆ ಅಟ್ಯಾಚ್ ಬಾತ್ರೂಮು ಟಾಯ್ಲೆಟ್ ಬಂದಿದೆ. ಅದ್ರ ಇಲ್ಲಿ ವಾಯು ಇದೇ ಇದಕ್ಕೆ ಇನ್ನೊಂದು ಬೆಡ್ರೂಮ್ ಬಂದಿದೆ, ಚಿಕ್ಕದು ಬೆಡ್ರೂಮ್ ಬಂದಿದೆ. ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಬಂದಿದೆ. ಕಾಲ 4 ಅಡಿ ಸ್ಪೇಸ್ ಇರುತ್ತೆ. ಆಲ್ಮೋಸ್ಟ್ ಆಲು ಇವರಿಗೆ 14 ಅಡಿ ಉದ್ದ ಇರುತ್ತೆ. 14 ಅಡಿ ಉದ್ದದಲ್ಲಿ ಇವರು ಏನಾದರೂ ಇಲ್ಲಿ ಸ್ಟೋರ್ ಕೇಸ್ ಮಾಡ್ಕೋಬೋದು, ಆ ಟೇಬಲ್ಸ್ ಕಬೋರ್ಡ್ಸ್ ಥರ ಮಾಡಿಕೊಂಡು ಬಟ್ಟೆಗಳೆಲ್ಲ ನೇತಾಕೋಬೋದು, ಏನಾದರೂ ಐಟಮ್ಸ್ ಎಲ್ಲ ಇಟ್ಕೋಬೋದು. ಇಲ್ಲೆಲ್ಲ ಸ್ವಲ್ಪ ಕೂತ್ಕೊಳ್ಳೋಕೆಲ್ಲ ಸ್ಪೇಸ್ ಇರುತ್ತೆ. 4 ಅಡಿ ತುಂಬ ಉದ್ದ ಇದೆ, 14 ಅಡಿ ಇದೆ.
ಮತ್ತು ಇಲ್ಲಿ ಡೋರ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ ಅವ್ರಿಗೆ. ಉತ್ತರಕ್ಕೊಂದು ಡೋರ್ ಬರುತ್ತೆ, ಇಲ್ಲೊಂದು ಇವ್ರಿಗೆ ಡೋರ್ ಬರುತ್ತೆ, ಎರಡು ಡೋರ್ ಇಲ್ಲಿಂದ ಎಂಟ್ರೆನ್ಸ್ ಆಗೋದು ಇವ್ರಿಗೆ. ಇನ್ನು ಇಲ್ಲಿ ಬ್ರಹ್ಮಸ್ಥಾನ ನೋಡಿ, ಬ್ರಹ್ಮಸ್ಥಾನ ಯಾವಾಗಲೂ ಅಷ್ಟೇ ನಾವು ವಾಸ್ತು ಮಾಡಬೇಕಾದ್ರೆ ಈ ಬ್ರಹ್ಮ ಭಾಗ ದಯವಿಟ್ಟು ಖಾಲಿ ಇರಬೇಕು. ಬ್ರಹ್ಮ ಭಾಗದಲ್ಲಿ ಏನೋ ಗೋಡೆಗಳು ಬಂದಿರ್ಬೋದು, ರೂಮ್ ಮೇಲೆ ಬಂದಿರ್ಬೋದು. ಬ್ರಹ್ಮ ಭಾಗ ಖಾಲಿ ಇದ್ದಷ್ಟು ನಿಮಗೆ ಆಯುಷ್ಯ ಆರೋಗ್ಯಕ್ಕೆ ಮತ್ತು ಈ ಮನೆಯ ಒಂದು ದೀರ್ಘ ಅಭಿವೃದ್ಧಿಗೆ ತುಂಬ ಅನುಕೂಲ ಆಗುತ್ತೆ. ಸಂತಾನ ಅಭಿವೃದ್ಧಿ ಆಗುತ್ತೆ, ಮಕ್ಕಳು ಏಳಿಗೆ ಆಗೋದಕ್ಕೆ, ತುಂಬ ಕಾಲ ಬಾಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಅದ್ರ ಪಕ್ಕದಲ್ಲಿ ಈ ಮಾಸ್ಟರ್ ಬೆಡ್ರೂಮ್ ಪಕ್ಕದಲ್ಲೇ ದಕ್ಷಿಣದಲ್ಲಿ 5ಕ್ಕೆ 10 ಅಡಿ, 5ಕ್ಕೆ 10 ಅಡಿ ಡೈನಿಂಗ್ ಹಾಲ್ ಇದೆ. ಇಲ್ಲಿ 5ಕ್ಕೆ 10 ಅಡಿಯಲ್ಲಿ ತುಂಬ ಸ್ಪೇಸ್ ಇರುತ್ತೆ. ಆರಾಮಾಗಿ ಡೈನಿಂಗ್ ಹಾಲ್ ಕೂತ್ಕೊಂಡು ಊಟ ಮಾಡ್ಬೋದು, ಫ್ರಿಡ್ಜ್ ಇಟ್ಕೊಬೋದು, ಬೇಕಾದ್ರೆ ಏನಾದರೂ ಕೆಲವೊಂದು ವಸ್ತುಗಳು ಇಟ್ಕೊಬೋದು, ಬೀರು ಇಟ್ಕೊಬೋದು, ಕಬರ್ಡ್ಸ್ ಮಾಡ್ಕೊಬೋದು, ಕೆಲವೊಂದು ಸ್ಟಾಕ್ ಐಟಮ್ಸ್ ಎಲ್ಲ ಇಲ್ಲಿ ಸ್ಟೋರ್ ಮಾಡ್ಕೊಬೋದು. ಇನ್ನು ಅದು ಬಿಟ್ಟರೆ ನೆಕ್ಸ್ಟ್ ಇಲ್ಲಿ 8ಕ್ಕೆ 10 ಅಡಿ ಒಂದು ಕಿಚನ್ ಬರುತ್ತೆ. ತುಂಬ ದೊಡ್ಡದಾಗಿ ಕಾಣುತ್ತೆ ಕಿಚನು, ತುಂಬ ಚೆನ್ನಾಗಿರುತ್ತೆ ಕಿಚನ್ನು. ಕಿಚನ್ ಡೋರ್ ಇಲ್ಲಿ ಇಟ್ಟಿದ್ದೀನಿ. ಈ ಡೋರು ಬಂದು ಇಲ್ಲಿ ಎಂಟ್ರೆನ್ಸ್ ಬಂದು ಆರಾಮಾಗಿ ಕಿಚನ್ ಇದು ಮಾಡ್ಕೋಬೋದು. ನಾನು ವಿಂಡೋಸ್ ಕೊಟ್ಟಿಲ್ಲ, ಇಲ್ಲಿ ವಿಂಡೋಸ್ ಮಾಡಿಲ್ಲ, ಜಸ್ಟ್ ಸ್ಕೆಚ್ ಕೊಟ್ಟು ವಿಂಡೋಸ್ ಬೇಕಾದ್ರೆ ನಾವು ಹೆಂಗೆ ಬೇಕೋ ಇಟ್ಕೊಂಡ್ಬಂದು ಇದ್ರ ಪ್ರಕಾರ. ಇನ್ನು ಆಗ್ನೇಯದಲ್ಲಿ ಕಿಚನ್ ಬಂದರೆ ನೆಕ್ಸ್ಟ್ ಪೂರ್ವಕ್ಕೇ ನಿಮಗೆ ಇಂದ್ರಸ್ಥಾನದಲ್ಲಿ ಮಧ್ಯದಲ್ಲಿ ನಿಮಗೆ 5ಕ್ಕೆ 4 ಅಡಿ ದೇವ್ರ ಗುಡಿ ಬರುತ್ತೆ. ತುಂಬ ಶಾಸ್ತ್ರಕ್ಕೆ ಅನುಕೂಲವಾಗಿರುತ್ತೆ, ವಾಸ್ತುಶಾಸ್ತ್ರ ಕರೆಕ್ಟಾಗಿದೆ. ಇಂದ್ರ ಭಾಗದಲ್ಲಿ ಮನೆಯ ಮಧ್ಯಭಾಗದಲ್ಲಿ ದೇವ್ರ ಗುಡಿ ಬಂದಾಗ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಅದು ನೀವು ಕರೆಕ್ಟಾಗಿ ಪೂಜೆ ಮಾಡ್ಕೊಳ್ಳೋಕೆ ಶಾಸ್ತ್ರಕ್ಕೆ ಸರೋಗುತ್ತೆ. ಇನ್ನು ಇಲ್ಲಿ ನಾನು ಇಲ್ಲಿಂದ ಪಶ್ಚಿಮದಿಂದ ಇಲ್ಲಿಗೆ 30 ಟೋಟಲ್ ಪಾಯ ಬಂದರೆ ಇಲ್ಲಿಗೆ ಬರುತ್ತೆ. ಆದರೆ ಇವರಿಗೆ ಇಲ್ಲಿ ಕಾಂಪೌಂಡ್ ಇರೋದು ಇವರಿಗೆ ಕೇವಲ 6 ಅಡಿ ಇರೋದು. ಇದು ಕಾಂಪೌಂಡು, ಈ ಕಾಂಪೌಂಡು ಪೋರ್ಟಿಕ್ ಸ್ಪೇಸ್ ಮುಂದ್ಗಡೆ ಖಾಲಿ ಜಾಗ. ಸೊ ಇವ್ರಿಗೆ 6 ಅಡಿಯಲ್ಲಿ ಕಾರ್ ಪಾರ್ಕಿಂಗ್ ಆಗೋದಿಲ್ಲ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಇಲ್ಲಿ ಈ ಒಂದು ಪಾಯ ಏನಿದೆ ಕಂಪ್ಲೀಟ್ ಇದು ಪಾಯ, ಈ ಪಾಯನ ನಾನು ಗೋಡೆ ಪಾಯ ಕೆಳಗಡೆ ಹಾಕಿರ್ತೀವಿ. ಆದರೆ ಮನೆ ಕಟ್ಟೋದು ಎಂಟ್ರೆನ್ಸ್ ಬಾಗಿಲಿದ್ದಕ್ಕೆ ಗೋಡೆ ಮಾತ್ರ 4 ಅಡಿ ಎಕ್ಸ್ಟೆಂಡ್ ಮಾಡಿ ಮುಂದ್ಗಡೆಗೆ ಬೆಳೆಸಿ 4 ಕಡೆಯಿಂದ ಮುಂದಕ್ಕೆ ಹಾಕ್ಕೊಂಡು ಇಲ್ಲಿ ಡೋರ್ ಇಟ್ಬಿಟ್ಟು, ಸೊ 4 + 1 6 10 ಅಡಿ ಇರುತ್ತೆ, ಗೋಡೆ ಒಂದು 1 ಅಡಿ ಸಿಗುತ್ತೆ. ಟೋಟ್ಲು 10-11 ಅಡಿವರೆಗೆ ಪಾರ್ಕಿಂಗ್ ಏರಿಯಾ ಸಿಗುತ್ತೆ. ಆಗ ಇದು ಇಲ್ಲಿ ಬರಬೇಕಾಗಿರ್ತಕ್ಕಂಥ ಗೋಡೆ ಡೋರು ಸ್ವಲ್ಪ 4 ಅಡಿ ಮುಂದೆ ಒಳಗಡೆ ಹೋದಾಗ ನಿಮಗೆ ಹಾಲ್, ಆವಾಗ ಹಾಲು 13 ಅಡಿ ಆಗಲ್ಲ, 9 ಅಡಿ, 13 ಅಡಿ ಉದ್ದ, 9 ಅಡಿ ಆಗಲ್ಲ, ಹಾಲ್ ದೊಡ್ಡದಾಗಿ ಸ್ಪೇಸ್ ಸಿಗುತ್ತೆ ಅವ್ರಿಗೆ. ವಾಸ್ತುಶಾಸ್ತ್ರ ಪ್ರಕಾರ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಋಷಭಾಯಕ್ಕೆ ತುಂಬ ಉತ್ತಮವಾದಂಥ ಒಂದು ಆಯದಲ್ಲಿ ಬಂದಿರತಕ್ಕಂಥ ಮನೆ. ಉತ್ತರಕ್ಕೆ 2 ಅಡಿ ಸ್ಪೇಸ್ ಇದೆ, ಪಶ್ಚಿಮಕ್ಕೆ 1 ಅಡಿ ಸ್ಪೇಸ್ ಕೊಟ್ಟಿದ್ದೀನಿ. ಕಾಂಪೌಂಡು ಗೋಡೆ ಒಂದು 6 ಇಂಚು ಗೋಡೆ ಬರುತ್ತೆ, ಸ್ಪೇಸ್ 1 ಅಡಿ ಖಾಲಿ ಜಾಗ ಇರುತ್ತೆ. ಇಲ್ಲೊಂದು 6 ಇಂಚು ಅಥವಾ 8 ಇಂಚು ಗೋಡೆ ಹಾಕ್ಕೋಬೋದು ಇವರು. ಮತ್ತು ಒಂದು 2 ಅಡಿ ಸ್ಪೇಸ್ ಸಿಗುತ್ತೆ ಅವ್ರಿಗೆ ಉತ್ತರದಲ್ಲಿ ಓಡಾಡೋದಕ್ಕೆ. ಇಲ್ಲಿ ಸ್ಟೇರ್ ಕೇಸ್ಗೆ 3 ಅಡಿ ಸ್ಟೇರ್ ಕೇಸು ಪ್ಲಸ್ 3 ಅಡಿ 6 ಅಡಿ ಜಾಗ ಇರುತ್ತೆ. ಹಿಂಗೆ ಹತ್ಬಿಟ್ಟು ಹಿಂಗೆ ಹೋಗ್ಬೋದು. ಇಲ್ಲಿ ಸಂಪ್ ಬರುತ್ತೆ, ಈ 6 ಅಡಿ ಖಾಲಿ ಜಾಗದಲ್ಲಿ ಸಂಪ್ ಬರುತ್ತೆ, 6 ಅಡಿ ಆಗಲ್ಲ, ಮತ್ತು ಉದ್ದ ಬೇಜಾನ್ ಇರುತ್ತೆ, ಎಷ್ಟು ಅಡಿ ಬೇಕೋ ಉದ್ದ ಸಂಪ್ ಹಾಕ್ಕೋಬೋದು ಇವರು. ಇನ್ನು ಟೋಟಲು ಈ ಒಂದು ಮೇನ್ ಡೋರ್ವರೆಗೂ ಖಾಲಿ ಜಾಗ ಸ್ಪೇಸು 11 ಅಡಿ ಬರುತ್ತೆ, 10.5 11 ಅಡಿ ಬರುತ್ತೆ ಟೋಟ್ಲು. ಮೇನ್ ಗೇಟ್ ಬಂದಿಲ್ಲಿ ಒಂದು ಸೂರ್ಯ ಚಂದ್ರ ಜಾಗದಲ್ಲಿ ಪೂರ್ವ ಈಶಾನ್ಯ ಭಾಗದಲ್ಲಿ ಮೇನ್ ಗೇಟ್ ಬರುತ್ತೆ. ಕಾರ್ ಪಾರ್ಕಿಂಗ್ ಮಾಡ್ಕೊಬೋದು ಆರಾಮಾಗಿ, ಕಾರು ಬೈಕೆಲ್ಲ ಪಾರ್ಕಿಂಗ್ ಮಾಡ್ಕೊಬೋದು, ಸಂಪೆಲ್ಲ ಇರುತ್ತೆ. ಜಾಗ ತುಂಬ ಸ್ಪೇಸ್ ದೊಡ್ಡದಾಗಿರುತ್ತೆ. ಒಂದು ಉತ್ತಮವಾದಂಥ ಈಸ್ಟ್ ಫೇಸು, ಈಸ್ಟ್ಗೆ ಪೂರ್ವಕ್ಕೆ ದಾರಿ ಇರ್ತಕ್ಕಂಥ, ಉತ್ತರಕ್ಕೂ ದಾರಿ ಇಲ್ಲ ಮತ್ತು ದಕ್ಷಿಣಕ್ಕೂ ದಾರಿ ಇಲ್ಲ. ಇದು ಕೇವಲ ಪೂರ್ವ ಭಾಗದಲ್ಲಿ ಮಾತ್ರ ದಾರಿ ಇರತಕ್ಕಂಥ ಒಂದು ಸೈಟು, 30-40 ಸೈಟು. 30-40 ಸೈಟಲ್ಲಿ ಒಂದು ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು 4 ಜನ ಫ್ಯಾಮಿಲಿ ವಾಸ ಮಾಡ್ತಕ್ಕೆ ಒಂದು ಓನ್ಲಿ ಗ್ರೌಂಡ್ ಫ್ಲೋರಲ್ಲಿ ಮಾತ್ರ ಕೇಳಿದ್ದು, ಗ್ರೌಂಡ್ ಫ್ಲೋರಲ್ಲಿ ಮಾಡಿರ್ತಕ್ಕಂಥ ಪ್ಲ್ಯಾನ್ ಇದು.
ಹಾಗಾಗಿ ಇವ್ರಿಗೆ ಇದು ಅಚ್ಚುಕಟ್ಟಾಗಿದೆ. ಬೇಕಾದರೆ ಅವ್ರು ಬೇಕಾದ್ರೆ ಪಿಲ್ಲರ್ ಹಾಕ್ಕೊಂಡು ಮೇಲ್ಗಡೆ ಅದೇ ಥರ ಒಂದು ಪ್ಲ್ಯಾನ್ ಮಾಡ್ಕೋಬೋದು ಅವರು. ಸಣ್ಣ ವಾಸ್ತು ನಿಮಗೆ ತಿಳಿಸ್ಕೊಡ್ಬೇಕಾಯ್ತು, ಅದಕ್ಕೆ ಪ್ಲ್ಯಾನ್ ಮಾಡಿದ್ದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ ಗೆಳೆಯರೆ.